ನಮಸ್ಕಾರ, welcome to economic classes. ನನ್ನ ಹೆಸರು Siddesh ಹುಬ್ಬಳ್ಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ಬಿ ಎ ಸಿಕ್ಸ್ ಸೆಮ್ನಲ್ಲಿ ಬರ್ತಕ್ಕಂಥ ಒಂದು ಸಾರ್ವಜನಿಕ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ವಿಷಯ ಭಾರತದಲ್ಲಿ ಸಾರ್ವಜನಿಕ ಸಾಲದ ಏರಿಕೆಗೆ ಕಾರಣಗಳು. ಅಂದರೆ ಭಾರತದಲ್ಲಿ ಸಾರ್ವಜನಿಕ ಸಾಲ ಯಾಕೆ ಏರಾಕತ್ತೈತಿ, ಅದಕ್ಕೆ ಏನೇನು ಕಾರಣಗಳದಾವೆ, ಈ ಒಂದು ಕ್ಲಾಸ್ನೊಳಗೆ ಅದನ್ನು ವಿವರಿಸ್ತಾ ಹೋಗ್ತೇನೆ. ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ರಕ್ಷಣಾ ವೆಚ್ಚದ ಏರಿಕೆ. ಯಾಕಂದ್ರೆ ಸಾರ್ವಜನಿಕ ಸಾಲದ ಏರಿಕೆಗೆ ಅದು ಕೂಡ ಒಂದು ಪ್ರಮುಖ ಕಾರಣ. ಯಾವುದು? ರಕ್ಷಣಾ ವೆಚ್ಚದ ಏರಿಕೆ. ಯಾಕಂದ್ರೆ ನಾವು ಭಾರತವನ್ನು ಅಥವಾ ನಮ್ಮ ದೇಶವನ್ನು ಪರಕೀಯರ ದಾಳಿಯಿಂದ ಅಥವಾ ಬೇರೆ ದೇಶಗಳ ದಾಳಿಯಿಂದ ನಾವು ಸುರಕ್ಷಿತವಾಗಿ ಇಟ್ಕೊಳ್ಬೇಕಾದ್ರೆ ಅಥವಾ ರಕ್ಷಣೆ ಮಾಡಬೇಕಾದ್ರೆ ಹಲವಾರು ರೀತಿಯ ಹಣಕಾಸು ಖರ್ಚಾಗ್ತದೆ. ಉದಾಹರಣೆಗೆ ರಕ್ಷಣಾ ವೆಚ್ಚ ಆಗಿರ್ಬೋದು, ಅದರಲ್ಲಿ ಬರ್ತಕ್ಕಂಥ ಸಲಕರಣೆಗಳಾಗಿರ್ಬೋದು, ಯುದ್ಧ ವಿಮಾನಗಳಾಗಿರ್ಬೋದು, ಅಣುಬಾಂಬ್ಗಳಾಗಿರ್ಬೋದು, ಅದೇ ರೀತಿ ಟ್ಯಾಂಕರ್ಸ್ಗಳಾಗಿರ್ಬೋದು, ಅದೇ ರೀತಿ ಹತ್ತು ಹಲವಾರು ರೀತಿಯ ಸೈನಿಕ ತರಬೇತಿ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನಾವೇನು ಮಾಡ್ತಾ ಇದ್ದೀವಿ ಈಗ ಅತಿಯಾದ ಹೆಚ್ಚು ಖರ್ಚು ವೆಚ್ಚಗಳನ್ನು ಮಾಡಾಕತ್ತೀವಿ. ಹಾಗಾಗಿ ಅನಿವಾರ್ಯವಾಗಿ ನಾವೇನು ಮಾಡ್ತಾ ಇದ್ವಿ ಈಗ ಸಾರ್ವಜನಿಕ ಸಾಲವನ್ನು ಪಡೆಯುವ ಅನಿವಾರ್ಯತೆ ನಮ್ಮಲ್ಲಿ ಐತಿ. ಯಾಕಂದ್ರೆ ರಕ್ಷಣಾ ವೆಚ್ಚದ ಏರಿಕೆ ಅಂತ ಈಗ ನಾವು ತೆಗೆದುಕೊಂಡ್ರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರೊಳಗೆ ನಾವು ತೆಗೆದುಕೊಂಡ್ರೆ ಏನಾಗ್ತೈತಿ, ಇಲ್ಲಿ ನಾಲ್ಕು ಲಕ್ಷ ಎಪ್ಪತ್ತೆಂಟು ಸಾವಿರದ ಒಂದು ನೂರ ತೊಂಬತ್ತಾರು ಕೋಟಿ ರೂಪಾಯಿಗಳಷ್ಟು ಇಲ್ಲಿ ನಾವು ಅದನ್ನು ವೆಚ್ಚವನ್ನು ಕೈಗೊಂಡೀವಿ. ಅದು ಎದಕ್ಕೆ? ರಕ್ಷಣಾ ವೆಚ್ಚದ ಏರಿಕೆ ಒಂದನೇದು. ಇನ್ನು ಎರಡನೇದು ಅಭಿವೃದ್ಧಿ ಮತ್ತು ಸಾಮಾಜಿಕ ವೆಚ್ಚದ ಹೆಚ್ಚಳ ಅಂತ ಕರೀತಾರೆ. ಅಂದ್ರೆ ಈಗ ಅಭಿವೃದ್ಧಿ ಮತ್ತು ಸಾಮಾಜಿಕ ವೆಚ್ಚದ ಹೆಚ್ಚಳ ಅಂದ್ರೆ ಈಗ ಅಭಿವೃದ್ಧಿ ಅಂತ ತೆಗೆದುಕೊಂಡ್ರೆ ಏನೇನು, ಕೃಷಿಗಾಗಿರ್ಬೋದು, ಕೈಗಾರಿಕೆ ಆಗಿರ್ಬೋದು, ನೀರಾವರಿ ಸೌಲಭ್ಯ, ಸಾರಿಗೆ ಸಂಪರ್ಕ, ಇವೆಲ್ಲವನ್ನು ನಾವಿಲ್ಲೇ ನಿಭಾಯಿಸ್ಕೊಂಡು ಹೋಗಬೇಕಾದ್ರೆ ಇಲ್ಲಿ ನಮಗೇನಾಗ್ತದೆ, ಖರ್ಚು ವೆಚ್ಚ ಹೆಚ್ಚಾಗ್ತದೆ. ಹಾಗಾಗಿ ಖರ್ಚು ವೆಚ್ಚವನ್ನು ನಾವಿಲ್ಲಿ ನಿಭಾಯಿಸೋಕೆ ಏನು ಮಾಡ್ತಾ ಇದ್ವಿ, ಅನಿವಾರ್ಯವಾಗಿ ಸಾರ್ವಜನಿಕ ಸಾಲವನ್ನು ಪಡೆಯುವ ಅವಶ್ಯಕತೆ ನಮ್ಮಲ್ಲೈತಿ. ಯಾಕಂದ್ರೆ ಈಗ ಹಲವಾರು ರೀತಿ ಕೃಷಿ ಯೋಜನೆಗಳಾಗಿರ್ಬೋದು, ನೀರಾವರಿ ಯೋಜನೆ ಆಗಿರ್ಬೋದು, ಸಾರಿಗೆ ಸಂಪರ್ಕ, ಕೈಗಾರಿಕೆ, ಇವೆಲ್ಲದಕ್ಕೂ ಕೂಡ ಏನು ಬೇಕಾಗ್ತದೆ, ಅತಿಯಾದ ಹಣಕಾಸಿನ ಅವಶ್ಯಕತೆ ಬೇಕಾಗ್ತದೆ. ಹಾಗಾಗಿ ನಾವು ಅನಿವಾರ್ಯವಾಗಿ ಏನು ಮಾಡ್ತಾ ಇದ್ದೀವಿ ಈಗ ಸಾರ್ವಜನಿಕ ಸಾಲಕ್ಕೆ ಅದು ಕೂಡ ಒಂದು ಕಾರಣವಾಗೈತಿ ಅಂತ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ತೆಗೆದುಕೊಂಡ್ರೆ ಬಡ್ಡಿ ಪಾವತಿಗಳು. ಈಗ ಬಡ್ಡಿ ಪಾವತಿಗಳನ್ನು ನಾವು ಹಿಂದಿನ ಒಂದು ಸರ್ಕಾರಗಳಾಗಲಿ ಅಥವಾ ಈಗ ನಾವು ಮಾಡ್ತಕ್ಕಂಥ ಒಂದಿಷ್ಟು ಖರ್ಚು ವೆಚ್ಚಗಳಲ್ಲಿ ಹಣಕಾಸಿಗೆ ನಾವೇನಿಲ್ಲಿ ಬಡ್ಡಿ ಕಟ್ಟಕ್ಕೆ ಕೂಡ ನಾವೇನು ಮಾಡ್ತಾ ಇದ್ದೀವಿ ಈಗ ಸಾಲವನ್ನು ಪಡೀತಕ್ಕಂಥ ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ನಾವು ಅಷ್ಟು ಸಾಲದಲ್ಲಿ ಮುಳುಗಿಬಿಟ್ಟಿದ್ದೀವಿ. ಯಾಕಂದರೆ ಈಗ ನಮ್ಮ ಅಭಿವೃದ್ಧಿ ಅಭಿವೃದ್ಧಿ ವೆಚ್ಚಗಳಾಗಲಿ ಅಥವಾ ಖರ್ಚು ವೆಚ್ಚಗಳಾಗಲಿ ಸರ್ಕಾರದ ಅತಿಯಾಗಿ ಆಗಿರುವುದರಿಂದ ಬೇರೆ ಕಡೆಯಿಂದ ಸಾಲ ತಂದು ತಂದು ಏನಾಗ್ತಾಯಿದೆ ಈಗ ಬಡ್ಡಿ ಕಟ್ಟಲಿಕ್ಕೂ ಕೂಡ ನಾವೇನು ಮಾಡ್ತಾ ಇದ್ದೀವಿ, ಸಾರ್ವಜನಿಕ ಸಾಲವನ್ನು ಪಡಿಬೇಕಾದಂಥ ಒಂದು ಪರಿಸ್ಥಿತಿ ಕಂಡು ಬರ್ತದೆ. ಹಾಗಾಗಿ ಬಡ್ಡಿ ಪಾವತಿಗಳು ಕೂಡ ಏನಾಗ್ತಾವಿಲ್ಲ, ಸಾರ್ವಜನಿಕ ಸಾಲದ ಏರಿಕೆಗೆ ಪ್ರಮುಖ ಕಾರಣಗಳಾಗ್ತಾವ ಅಂತ ಹೇಳ್ಬೋದು. ಇನ್ನು ರಾಜ್ಯಗಳಿಗೆ ನೆರವು ನೀಡ್ತಕ್ಕಂಥದ್ದು, ಇಲ್ಲಿ ರಾಜ್ಯಗಳಿಗೆ ಕೂಡ ಕೇಂದ್ರ ಸರ್ಕಾರಗಳು ರಾಜ್ಯ ಸರ್ಕಾರಗಳಿಗೆ ನೆರವನ್ನು ನೀಡ್ತಾವ.
ಆ ನೆರವನ್ನು ರಾಜ್ಯ ಸರ್ಕಾರ ಸ್ಥಳೀಯ ಸರ್ಕಾರಗಳಿಗೆ ನೆರವು ನೀಡ್ತಕ್ಕಂಥದ್ದು. ಇದು ಹಣಕಾಸಿನ ವ್ಯವಹಾರ ಕೂಡ ಇಲ್ಲಿ ಅಧಿಕವಾಗ್ತಾ ಬರ್ತದೆ. ಯಾಕಂದರೆ ಈಗ ರಾಜ್ಯ ಸರ್ಕಾರಗಳು ರಾಜ್ಯ ಸರ್ಕಾರಕ್ಕೆ ನೆರವು ನೀಡ್ತಕ್ಕಂಥ ಆಗಿರ್ಬೋದು, ಅಪಘಾತ ಅಥವಾ ಏನಾದರೂ ಅತಿವೃಷ್ಟಿ ಅನಾವೃಷ್ಟಿ, ಭೂಕಂಪಗಳಾಗಲಿ, ಇಂಥ ಸಂದರ್ಭಗಳಲ್ಲಿ ಏನಾಗ್ತೈತಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಅತಿಯಾದ ಹಣಕಾಸನ್ನು ನೆರವು ನೀಡಬೇಕಾಗ್ತದೆ. ಆ ಹಣವನ್ನು ನಿಭಾಯಿಸೋಕೆ ನಾವು ಏನು ಮಾಡ್ತಿದ್ದೀವಿ ಈಗ ಮತ್ತೆ ಸಾರ್ವಜನಿಕ ಸಾಲದ ಅವಶ್ಯಕತೆ ಕಂಡು ಬರ್ತದ ಅಂತ ಹೇಳ್ಬೋದು. ಇನ್ನು ಬೆಲೆ ಏರಿಕೆ ಅಂದರೆ ಬೆಲೆ ಏರಿಕೆ ತೆಗೆದುಕೊಂಡ್ರೆ ಈಗಿನ ಒಂದು ಆಧುನಿಕ ಜಗತ್ತಿನೊಳಗೆ ಎಲ್ಲ ಸರಕು ಸೇವೆಗಳ ಬೆಲೆ ಕೂಡ ಗಗನಕ್ಕೆ ಏರ್ತಾ ಇದೆ. ಆ ಬೆಲೆಗಳನ್ನು ನಿಯಂತ್ರಣ ಮಾಡೋಕೆ ಸರ್ಕಾರ ಏನು ಮಾಡ್ತಾಯಿದ್ರಿ, ಸಾರ್ವಜನಿಕ ಸಾಲವನ್ನು ಮಾಡಬೇಕಾದಂಥ ಅವಶ್ಯಕತೆ ಇದೆ. ಯಾಕಂದ್ರೆ ಬೆಲೆಗಳ ನಿಯಂತ್ರಣವನ್ನು ಮಾಡೋಕೆ ಏನು ಮಾಡ್ತಾಯಿದೆ, ಸರಕು ಸೇವೆಗಳ ಬೆಲೆಗಳನ್ನು ನಿಯಂತ್ರಣ ಮಾಡೋಕೆ ಕಡಿಮೆ ಮಾಡೋಕೆ ಕೂಡ ಏನು ಮಾಡ್ತಾಯಿದೆ ಸರ್ಕಾರ ಹಲವಾರು ರೀತಿಯ ಸಾಲಗಳನ್ನು ಮಾಡ್ತಾ ಬರ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮಗಳು ಅಂತ ತೆಗೆದುಕೊಂಡ್ರೆ, ಈ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮ ಅಂತ ತೆಗೆದುಕೊಂಡ್ರೆ ಸರ್ಕಾರ ಕೂಡ ಏನು ಮಾಡ್ತಾಯಿದ್ರಿ, ಇಲ್ಲಿ ವೃದ್ಧಾಪ್ಯ ವೇತನ ಕೊಡ್ತದ, ವಿಧವಾ ವೇತನ ಕೊಡ್ತದ, ಅಂಗವಿಕಲ ವೇತನ ಆಗಿರ್ಬೋದು, ಅದೇ ರೀತಿ ಉದ್ಯೋಗ ವೇತನ ಆಗಿರ್ಬೋದು, ಇವನ್ನೆಲ್ಲ ಕೊಡೋಕೆ ಏನು ಮಾಡ್ತಾಯಿದ್ರೆ ಸರ್ಕಾರ ಅತಿಯಾದ ಹಣಕಾಸನ್ನು ಖರ್ಚು ಮಾಡಾಕತ್ತೈತಿ. ಆ ಹಣಕಾಸು ಸಾಲದೇ ಇರತಕ್ಕಂಥ ಪರಿಸ್ಥಿತಿ ಒಳಗೆ ನಾವೇನು ಮಾಡ್ತಾಯಿದ್ವಿ, ಮತ್ತೆ ಸಾರ್ವಜನಿಕ ಸಾಲಕ್ಕೆ ಮೊರೆ ಹೋಗಬೇಕಾಗೈತಿ. ಅದು ಕೂಡ ಒಂದು ಕಾರಣ. ಇನ್ನು ಜನಪ್ರಿಯ ಯೋಜನೆಗಳನ್ನು ಕಾರ್ಯಗತಗೊಳಿಸುವುದು. ಇಲ್ಲಿ ಜನಪ್ರಿಯ ಯೋಜನೆಗಳಂದ್ರೆ ಈಗ ಉದಾಹರಣೆ ರಾಜಕೀಯ ಪಕ್ಷಗಳು ಏನು ಮಾಡ್ತಾವೆ, ತಮ್ಮ ರಾಜಕೀಯ ಪಕ್ಷ ಆಡಳಿತಕ್ಕೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡ್ತಾ ಇದ್ದಾವ, ಈಗಿನ ಒಂದು ರಾಜಕೀಯ ಪಕ್ಷಗಳು ಹತ್ತು ಹಲವಾರು ಆಮಿಷಗಳನ್ನು ಒಡ್ಡಾಕತ್ತಾವೆ. ಉದಾಹರಣೆಗೆ ಏನು ಮಾಡ್ತಿದ್ದಾರೆ, ನಮ್ಮ ಸರ್ಕಾರಗಳನ್ನ ತೆಗೆದುಕೊಡ್ರಲ್ಲ, ಏನು ಮಾಡ್ತಿದ್ರು, ಗೃಹಲಕ್ಷ್ಮಿ ಯೋಜನೆ ಅಂತ ಕೊಟ್ಟದ, ಸಾರಿಗೆ ಸಂಪರ್ಕ ಫ್ರೀ ಕೊಟ್ಟದ, ವಿದ್ಯುತ್ ಫ್ರೀ ಕೊಟ್ಟದ. ಈ ರೀತಿ ಹತ್ತು ಹಲವಾರು ಯೋಜನೆಗಳನ್ನು ಸರ್ಕಾರಗಳು ತೆಗಿತಾ ಬಂದು ಅಂದ್ರೆ ಅದಕ್ಕೂ ಕೂಡ ಏನು ಮಾಡ್ತಾವೆ ರೀ, ಮಿತಿಮೀರಿದ ಖರ್ಚು ವೆಚ್ಚಗಳನ್ನು ಮಾಡ್ತಾ ಬರ್ತಾ ಇದ್ದಾವೆ. ಹಾಗಾಗಿ ಅನಿವಾರ್ಯವಾಗಿ ನಾವು ಸಾಲದ ಮೊರೆಯನ್ನು ಹೋಗಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಇನ್ನು ಅದೇ ರೀತಿ ಇತರೆ ಕ್ರಮಗಳಂತ ತೆಗೆದುಕೊಂಡ್ರೆ ಆಡಳಿತದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನೌಕರಸ್ಥರಿಗೆ ಕೊಡ್ತಕ್ಕಂಥ ಬಂಡವಾಳ, ಇವೆಲ್ಲವನ್ನು ಕೊಡಬೇಕಾದ್ರೆ ಅಂದ್ರೆ ಆರ್ಥಿಕ ವರ್ಗಗಳನ್ನು ನಡೆಸ್ಕೊಂಡು ಹೋಗಕ್ಕೆ ನೌಕರಸ್ಥ ವರ್ಗಗಳಿಗೆ ಕೊಡ್ತಕ್ಕಂಥ ವೇತನ, ಅವರ ಆಡಳಿತ ವರ್ಗವನ್ನು ನಡೆಸ್ಕೊಂಡು ಹೋಗಕ್ಕೆ ಬೇಕಾದಂಥ ಖರ್ಚು ವೆಚ್ಚ, ಇವೆಲ್ಲದಕ್ಕೂ ಮಾಡೋದಕ್ಕೂ ಕೂಡ ಏನು ಮಾಡ್ತಾಯಿದ್ರಿ, ಸರ್ಕಾರ ಅತಿಯಾದ ಸಾಲವನ್ನು ಮಾಡ್ತಾಯಿದೆ. ಹಾಗಾಗಿ ಭಾರತದಲ್ಲಿ ಸಾರ್ವಜನಿಕ ಸಾಲದ ಏರಿಕೆಗೆ ಇವಷ್ಟು ಪ್ರಮುಖ ಕಾರಣಗಳಂತ ಹೇಳ್ಬೋದು. ಈ ರೀತಿಯಾಗಿ ನಾವು ಕೊಟ್ಟಂಥ ಮಾಹಿತಿ ನಿಮಗೆ ಸಂಕ್ಷಿಪ್ತ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ನನ್ನ ಒಂದು ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.